ಬೈಕಲ್ಲಿ ಪಾಪು ಕರ್ಕೊಂಡು ಬರ್ತಾ ಇದೆ ಮುದ್ದೂರು ಹಾಸ್ಪಿಟ್ಲಿಂದ ಮಂಡ್ಯ ಹಾಸ್ಪಿಟ್ಲಿಗೆ ಈ ಸ್ವರ್ಣ ಸಂದ್ರ ಅಂತ ಪೊಲೀಸ್ನವ್ರು ತಡೆದ್ರು ಸರ್ ಪಾಪು ಹಿಂಗೆ ನಾಯಿ ಹೆಚ್ಚುಬಿಟ್ಟೈತೆ ಹಿಂಗೆ ಬಿಡಿ ಸರ್ ಅಂತಂದರು ಒಬ್ರು ಪೊಲೀಸರು ಬಿಟ್ಟರು ಇನ್ನೊಬ್ರು ಯಾರೋ ಕಾರಣ ಹಿಂಗೆ ತಿರ್ಗಿ ಅಷ್ಟರ ಮುಂದಕ್ಕೆ ಹೋಗ್ಬೇಕು ಕೈ ಅಡ್ಡ ಹಾಕಿದ್ರು ಅಡ್ಡ ಹಾಕ್ತಾಡ್ಕೊಂಡು ನಾನು ಏನು ಮಾಡಿದೆ ಸರ್ ಇಲ್ಲೇ ಹೋಗಬೇಕು ಅಂತಂದ್ರು ಇನ್ ಪಕ್ಕದಲ್ಲಿ ಟೆಂಪೋ ಬರ್ತಾಯಿತ್ತು ಟೆಂಪೋ ಬಂದದ್ದು ಏನಾಯ್ತು ಟೆಂಪೋ ಬಂದು ಏನಾಯ್ತು ನನ್ನ ತಮ್ಮನ್ನ ಹೇಳ್ತೀನೋ ಪಾಪು ಸ್ವಲ್ಪ ರೈಟ್ ಸೈಡ್ಗೆ ಅದಂಗೆ ಬಿದ್ದರು ನಾನು ಸ್ವಲ್ಪ ಲೆಫ್ಟ್ ಸೈಡ್ಗೆ ಅದಂಗೆ ಬಿದ್ದೆ ಹಂಗೆ ತಲೆ ಮೇಲೆ ಕ್ಯಾಂಟ್ರ್ ಹೊತ್ ಬಿಡ್ತ ಪಾಪ ಪಾಪು ತಲೆ ಮೇಲೆ ಈ ಪೊಲೀಸ್ನವ್ರು ಇಲ್ಲದೆ ಹೋಗಿದ್ರೆ ನಮ್ಮ ಪಡೆಯ ನಾವು ಹೋಗ್ತಿದ್ದೋ ಏನೂ ಆಗ್ತಿರ್ಲಿಲ್ಲ ಪೊಲೀಸರು ಅಟಾಕ್ ಕಾರಣ ಸರ್ ಇದೆಲ್ಲಾ ಗಾಡಿ ಗಾಡಿ ಒಬ್ಬರು ಗಾಡಿ ಟಚ್ ಮಾಡಿದ್ರು ಇನ್ನೊಬ್ರು ಹೋಗಪ್ಪ ಆಯ್ತು ಹೋಗಪ್ಪ ಪಾಪ ಅಂದ್ರೆ ಹೋಗಪ್ಪ ಅಂತಂದ್ರು ಒಬ್ರು ಹಿಡ್ತಾ ಹಿಂಗೆ ಟಚ್ ಮಾಡಿದ್ರು ಗಾಡಿನ ಅವ್ರು ಅಂತ ಸರಿ ನಂಗೆ ನೋಡಿಲ್ಲ ಅವರು ಪೊಲೀಸವ್ರೇನು ಅಟ್ಯಾಕ್ ಇಲ್ಲ ಅಂದರೆ ಪಾಪುಗೇನೂ ಆಗ್ತಿರ್ಲಿಲ್ಲ ನಮಗೂ ಏನೋ ಆಗ್ತಿರಲಿಲ್ಲ ಇಲ್ಲ ಅಲ್ಲಿ ಹೊಡೆದ ಪಾಪಗೆ ಆಕ್ಸಿಡೆಂಟ್ ಆದ ಒಬ್ರು ಪೊಲೀಸ್ನವರು ಬಂದು ಸ್ವಲ್ಪ ಹೆಲ್ಪ್ ಮಾಡಿಲ್ಲ ಸರ್ ಪೊಲೀಸರು ಆ ಕಡೆ ಗೊಬ್ಬರ ಈ ಕಡೆ ಗೊಬ್ಬರ ಆ ಕಡೆ ಈ ಕಡೆ ಗೊಬ್ಬ ಆಯ್ತವ್ರ ಇದೇನೇ ಸರ್ ಪೊಲೀಸರು ಮಾಡೋದು ಪೊಲೀಸರು ಆ ಕಡೆ ಒಬ್ರು ಈ ಕಡೆ ಒಬ್ರು ಹೋಗ್ತಾರೆ ಆಮೇಲೆ ದಂಧೆ ಸರ್ ಇದೊಂದು ಜವಾಬ್ದಾರಿ ಆಮೇಲೆ ದಂಡ ದುಡ್ ದಂಧೆ ಸರ್ಕಾರದಿಂದ ಸಂಬಳ ಕೊಡಲ್ವೇನು ಅವ್ರಿಗೆ ಬರೀ ದುಡ್ಡು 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 ಅಂತಾರೆ ಸರ್ ಇಲ್ಲೇ ಅಂತಲ್ಲ ಸರ್ ಎಲ್ಲ ಎಲ್ಲ ಪೊಲೀಸ್ನವರು ಅದೇ ಸರ್ ಯಾರೋ ಒಬ್ಬೊಬ್ರು ಇರ್ತಾರ ಇವರು ನೂರು ರೂಪಾಯಿ ಕೊಡಿ ಇನ್ನೂ ಐನೂರು ರೂಪಾಯಿ ಕೊಡಿ ಸಾವಿರ ರೂಪಾಯಿ ಕೊಡಿ ಹತ್ತು ಲಕ್ಷ ಕೊಡ್ರಿ ಸರ್ ಪಾಪು ಕರ್ಕೊಬರ್ಬೇಕಾಗುತ್ತೆ ಸರ್ ಈಗ ಹಾ ಪ್ರಾಣ ಉಂಟೋದು ಈಗ ಹತ್ತು ಲಕ್ಷ ಐವತ್ತು ಲಕ್ಷನೂ ಕೊಡ್ತೀನಿ ಸರ್ ನಮ್ಮ ಪಾಪು ಪ್ರಾಣ ತೊಗೊಂಡ್ಕೊಳ್ಳಿ ಸರ್ ಅವ್ರಿಗೆ ಆ ಕಡೆ ಈ ಕಡೆ ಸರ್ ಪೊಲೀಸ್ನವರು ಅವ್ರೇನು ಕಾಡ್ರಿ ಸರ್ ಅವರು ಏನೋ ಆಕ್ಸಿಡೆಂಟ್ ಆದ್ಮೇಲೆ ಪೊಲೀಸರು ಎಲ್ಪ್ ಮಾಡ್ಬೇಕು ಯಾರು ಮ್ಯಾರ ಕುಣ್ಯಾದ್ ಯಾರ ಹತ್ತೆ ಹತ್ತ ಆಟ